ಅದು ಬಂದದ್ದೇ ಮಜಾ ಇದ್ದು. ಇಲ್ಲಿ ಬಾಗ್ಲಾಕಿಟ್ಟಿದ್ವಲ್ಲ, ಅಲ್ಲಿ ಗ್ಲಾಸ್ ಮೇಲೆ ಬಂದ್ ಕಣ ಕರ್ದಕ್ಕಿ ಬಂತು ಅದು. ನನ್ನ ಒಳಗೆ ಬಂದಿಲ್ಲ ಅದು. ಊಟ ಕೊಡೋ, ನಂಗೆ ಹಶುವಾಗೋಯ್ತು ಒಳ್ಳೆ. ಬಾಬಾ ಖುಷಿ, ಫಿಶ್ ಬಿಸ್ಕೆಟ್ ಹಾಕಿದಕ್ಕೆ ಖುಷಿ ಖುಷಿ. ಹ್ಞೂ.
ಬಾರೆ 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 ನೀನು ಬಾರೆ ಬಾರೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಲಬದ್ಧತೆ ಸಮಸ್ಯೆಯ ನಿವಾರಣೆಗೆ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋಬೋದು ಅನ್ನೋದನ್ನು ಅಮ್ಮ ತೋರಿಸ್ಕೊಡ್ತಾರೆ. ಹಾಗೆಯೇ ಗೃಹ ಪ್ರವೇಶಕ್ಕೆ ನಾನು ಮಾಡಿಸ್ಕೊಂಡಂಥ ಮುತ್ತಿನ ಸರ ಹೇಗಿದೆ ಅನ್ನೋದು ಕೂಡ ನಿಮಗೆ ಇವತ್ತು ತೋರಿಸ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮೊದಲನೇ ಮನೆ ಮದ್ದನ್ನು ನೋಡೋಣ. ಮೊದಲು ಏಲಕ್ಕಿ ಸಿಪ್ಪೆಯನ್ನು ತೆಗೆದು ಒಳಗಡೆ ಇರುವಂಥ ಬೀಜಗಳನ್ನು ತೆಕ್ಕೋಬೇಕು. ಅದಾದ ನಂತರ ಬಾಳೆಹಣ್ಣನ್ನು ತೊಗೊಂಬಿಟ್ಟು ಸರಿಯಾಗಿ ಮಧ್ಯದಲ್ಲಿ ಸೀಳ್ಕೋಬೇಕು. ಹಾಗೆಯೇ ಆ ಕಡೆ ಈ ಕಡೆ ಕೂಡ ಸೀಳ್ಕೋಬೇಕು. 4 ಭಾಗ ಮಾಡ್ಕೋಬೇಕು.
ನಾಲ್ಕು ಭಾಗ ಮಾಡ್ಕೊಂಡು
ಮಧ್ಯೆ ಸರಿ ಸೀಳ್ಕೊಳ.
ಹಿಡ್ಕೊಂಡು ಇದ್ರ ಒಳಗೆ
ಏಲಕ್ಕಿ ಹಾಕೋ ಅದ್ರೊಳಗೆ. ಏಲಕ್ಕಿ ಬೀಜ ಎಷ್ಟು ಹಾಕ? ಒಂದು ಏಲಕ್ಕಿನ?
ಒಂದು ಏಲಕ್ಕಿ ಹಾಕು ಹಿಂಗೆ. ರಾತ್ರಿ ಮನಿಗಳಕರೆ ಒಂದು ಲೋಟ ಹಾಲು ಕುಡ್ಕೊಂಡು ಮನಿಗಳ.
ತಿನ್ಕಂಡ.
ಈಗ ಹಾಕಿಟ್ಬಿಡ.
ಬಾಳೆಹಣ್ಣನ್ನು ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು, ಸೀಳ್ಕೋಬೇಕು ನಾಲ್ಕಿದ್ರಲ್ಲಿ. ಆನಂತರ ಬಾಳೆಹಣ್ಣು ಒಳಗಡೆ ಏಲಕ್ಕಿಯನ್ನು ಈ ರೀತಿ ತುಂಬ್ಕೋಬೇಕು. ಮೇಲ್ಗಡೆ ಸಿಪ್ಪೆನ ತೆಕ್ಕೊಂಬಿಟ್ಟು ಆನಂತರ ಈ ಬಾಳೆಹಣ್ಣನ್ನು ತಿನ್ನಬೇಕು ಸ್ವಲ್ಪ ಹೊತ್ತು ಬಿಟ್ಟು.
ಅಂತ ಕಡಿಮೆ ಅಂದ್ರೆ 2 ತಾಸು ಹಾಕಿಡು.
2 ತಾಸು ಈ ರೀತಿ ಇಟ್ಟುಬಿಟ್ಟು ಆನಂತರ ಸಿಪ್ಪೆ ತೆಗೆದು ಇದನ್ನು. ಯಾಲಕ್ಕಿ ಬಾಳೆಹಣ್ಣಿಗಿಂತ ಕರ್ಬಾಳೆಹಣ್ಣಾದರೆ ಇನ್ನೂ ಒಳ್ಳೆಯದು. ಕರ್ಬಾಳೆಹಣ್ಣು ಸಿಕ್ಕಿಲ್ಲ ಅಂದರೆ ನೀವು ಯಾಲಕ್ಕಿ ಬಾಳೆಹಣ್ಣಲ್ಲೂ ಕೂಡ ಈ ರೀತಿ ಮಾಡ್ಕೋಬಹುದು.
ಇದ್ರ ಮಾಡಿ ಕಡಿಮೆ ಅಂದ್ರೆ 2 ತಾಸು ಇಡ ಇದ್ರಲ್ಲಿ ಹಿಂಗೆ.
ಯಾಲಕ್ಕಿ ಒಳಗಡೆ ಹಾಕಿ.
ಏಲಕ್ಕಿ ಒಳಗಡೆ ರಾತ್ರಿ ಮನೆ ಕಳಕಾರೆ ಈ ಹಣ್ಣು ತಿನ್ಕೊಂಡು ಒಂದು ಲೋಟ ಹಾಲು ಕುಡ್ಕೊಂಡು.
ಊಟ ಆದಮೇಲೆ.
ಊಟ ಆದ್ಮೇಲೆ.
ಊಟ ಆದಮೇಲೆ ಈ ಬಾಳೆಹಣ್ಣನ್ನು ತಿಂದುಬಿಟ್ಟು ಒಂದು ಗ್ಲಾಸ್ ಹಾಲನ್ನು ಕುಡ್ಕೊಂಡು ಮಲಗಿದ್ರೆ ಬೆಳಗ್ಗೆ ಮೋಷನ್ ಕ್ಲಿಯರ್ ಆಗುತ್ತೆ. ಮಲಬದ್ಧತೆಯ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು. ನೋಡಿ ಎಷ್ಟು ಸುಲಭವಾದಂಥ ಮನೆಮದ್ದು.
ಮತ್ತು ಮೂಲವ್ಯಾಧಿ ಇದ್ದರೆ ಹಾಲಿಗೆ ನಿಂಬೆ ರಸ ಹಿಂಡ್ಕೊಂಡು ಬೆಳಗ್ಗೆ ಒಂದು ಬರಿಯ, ಸಂಜೆ ಒಂದು ಬರಿಯ, ಒಂದೊಂದು ಲೋಟ ಕುಡಿಯ ನಿಂಬೆ ರಸ.
ಲಿಂಬು ರಸ.
ಆಗಿಂದಾಗ ಹಾಲಿಗೆ.
ಹಸಿ ಹಾಲಿಗೆ?
ಹಸಿ ಹಾಲಿಗೆ ಅವು.
ಕಾಯಿಸ್ದಿರುವಂಥ ಹಾಲಿಗೆ.
ಕಾಯಿಸಿ ತಣಗದದ್ದು.
ಹಸಿ ಹಾಲು ಎಲ್ಲಿ ಸಿಗ್ತಿದ್ವಿ?
ಊರು ಬದಿಗಾರ ಸಿಕ್ತು ಹಸಿ ಹಾಲು.
ಆಗಿಂದ ಕರ್ದ ಹಾಲು ಚಲೋದು. ಒಂದು ಲೋಟ ಹಾಲಿಗೆ ಒಂದು ಚಮಚ ತುಪ್ಪ ಹಾಕಿ ತಗೊಂಡ್ರೆ ಮಲಬದ್ಧತೆ ನಿವಾರಣೆ ಆಗ್ತದೆ.
ನಿವಾರಣೆ ಆಗ್ತದೆ. ಹಾಗೆ ಮೊದಲನೇ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡಿದ್ರು ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗೆ ರಾತ್ರಿ ಬಿಸಿ ನೀರು ಮತ್ತು ಬೆಳಿಗ್ಗೆ ಬಿಸಿ ನೀರು ಕುಡಿದ್ರು ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ.
ಬಿಸಿ ನೀರು ಲಿಂಬೆ ರಸ ಹಾಕಿ ಕುಡಿದ್ರು ಅಡಿಗೆ, ಹಾಗೆ ಕುಡಿದ್ರು ಅಡಿಗೆ. 2 ಸ್ಪೂನು ಇಸಬಗೋಲು ಹೆಚ್ಚಿಗೆ ಮಾಡೋದಿಲ್ಲ ಇದು. ಇಸಾಬುಗೋಲು ಎಷ್ಟು ತಗೊಂಡಿದ್ವು ಅಷ್ಟೇ ಪ್ರಮಾಣದಲ್ಲಿ ತಂಪಿನ ಬೀಜ,
ಅಷ್ಟೇ ಪ್ರಮಾಣ. ಕಾಮಕಸ್ತೂರಿ ಬೀಜ.
ತಂಪಿನ ಬೀಜ.
ತಂಪಿನ ಬೀಜ, ಕಾಮಕಸ್ತೂರಿ ಬೀಜ.
ಇದೆರಡನ್ನು
ಈಗ ಸಬ್ಜಾ ಸೀಡ್ಸು.
ನೀರಲ್ಲಿ ನೆನೆಸಿಡ.
ಮುಳುಗುವಷ್ಟು ನೀರು ಹಾಕ್ತಿದ್ಯಾ?
ಹೌದು, ಅದೆಲ್ಲ ದೊಡ್ಡ ಆಗ್ತಾರೆ ಕಡೆಗೆ
ಉಬ್ಬು ಬತ್ತು.
ಈ ಕಡೆಗೆ ಏಲಕ್ಕಿ ಪೌಡರು.
ಇವಾಗ ಇದನ್ನು ಒಂದು 10ರಿಂದ 20 ನಿಮಿಷ ನೆನೆಸಿಟ್ಕೊಳ್ಳಿ. ಚೆನ್ನಾಗಿ ನೆಂದು ಉಬ್ಬಿ ಉಬ್ಬಿ ಬರುತ್ತೆ. ಆಮೇಲೆ ಹೇಗೆ ಮಾಡೋದನ್ನು ಕೂಡ ತೋರಿಸ್ತೀನಿ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಇದ್ದವರಿಗೆ ಬೇಗನೆ ನಿವಾರಣೆ ಆಗುತ್ತೆ. ಹಾಗೆಯೇ ಈ ಹೀಟ್ ವೆದರಿಗಂತೂ ತುಂಬಾ ಒಳ್ಳೆಯದು, ತಂಪು ಇದು. ಹೀಟ್ ವೆದರಲ್ಲಿ ಎಷ್ಟೋ ಜನರಿಗೆ ಬಾಯಲ್ಲಿ ಹುಗುಳಾಗೋದು, ಹಾಗೆಯೇ ಬೊಗರಿ ಏನು ಹೇಳೋದು ಅಂತ ಹೇಳ್ತಾರೆ ಬಾಯೊಳಗೆ, ಆ ಥರ ಎಲ್ಲ ಆಗುತ್ತೆ. ತುಂಬ ಥರ ಹೀಟಿಂದ ಸಮಸ್ಯೆ ಆಗುತ್ತೆ. ಇದನ್ನ ಮಾಡ್ಕೊ ಕುಡಿಯೋದ್ರಿಂದ ಬಾಡಿ ತಂಪಾಗಿ ಇಟ್ಕೋಬಹುದು. ನಮ್ಮ ದೇಹವನ್ನು ತಂಪಾಗಿಡೋದ್ರಲ್ಲೂ ಕೂಡ ಸಹಾಯ ಮಾಡುತ್ತೆ, ಜೊತೆಗೆ ಮಲಬದ್ಧತೆಯ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ. ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಮಲಬದ್ಧತೆ ಸಮಸ್ಯೆ ನಿವಾರಣೆಗೆ ಮನೆ ಮದ್ದನ್ನು ಹೇಳಿ ಅಂತೇಳಿ. ಇದು ತುಂಬ ಒಳ್ಳೆ ಮನೆ ಮದ್ದು. ಹಾಗೆಯೇ ಪ್ರತಿನಿತ್ಯ ಬಾಳೆಹಣ್ಣನ್ನು ತಿನ್ನೋದ್ರಿಂದನೂ ಕೂಡ ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು.
ಇದು ಹಾಲು ಮತ್ತು ನೀರು ಕುದಿಸ್ಕೊಳ್ಳೋದು.
ಅಷ್ಟು ಕುದಿಸ್ಕೊಳ್ಳವ?
ಹಾಂ, ಹಾಲು.
ಎಷ್ಟು ನೀರು ಎಷ್ಟು ಹಾಳಾಗ್ತದೆ?
ಸುಮಾರು ಜನ ಇದ್ದೀವಲ್ಲ, ಸುಮಾರು ಮಾಡೋದು ಇದು.
4 ಲೋಟ 5 ಲೋಟ ನೀರು ಹಾಕಿದ್ರೆ ಒಂದು ಲೋಟದಷ್ಟು ಹಾಲು.
ಹಾಲು ಇಷ್ಟ ಸರಿ ಕೊಡುವ.
ಹಾಲು ಹೆಚ್ಚು.
ಹಾಂ.
ಕುದಿ ಅಡ್ದ.
ಹಾಂ, ಇದು ಹಾಲು ಒಟ್ಟು ಕುದಿಸೆ ಕಡೆಗಾದ್ರೂ ಹಾಕಿ ಕಾಡ್ಬಿಟ್ರೆ.
ಹಾಲು ಕುದ್ದಲ್ಲೇ?
ಹಾಂ, ಕುದ್ದಲ್ಲ, ಇದು ಕುದತ್ತ ಬಿಸಿ ಇರ್ತದೆ ಹಾಲು.
ಬಿಸಿ ಇದ್ದು ಹಾಲು.
ಹಾಂ, 2 ಲೋಟ ಹಾಕು. ಕುದತ್ತಂಬೆ ಇದು ಅದು ಥಂಡಿ ಇರ್ತದೆ.
ಬಿಸಿ ಅದು ಬೊಡಗುಟ್ಲಲ್ಲ.
ಅದು ಬಿಟ್ಟೆ, ಇದು ಬಿಟ್ಟು ಹಾಕು, ಹಾಲು ಹಾಕು ಹಾಕು 2 ಲೋಟ ಶುರು ಹೋಗ್ತು. ಸಕ್ಕರೆ ಹಾಕ್ತೀವಿ, ಒಂದು ಸಕ್ಕರೆ ಹಾಕ್ತೀವಿ, ಹಾಗೆ ಹಾಕುದು.
ಕೆಂಪಲ್ ಸಕ್ಕರೆ ಇದ್ದಿರ್ಬೇಕಾರೆ.
ಒಂದು ಸಕ್ಕರೆ ಹಾಕುವ, ಸಕ್ಕರೆ ಕಡೆಗೆ ಹಾಕಿ ಅದು ಹೀಗೆ ಹಾಲಿಗೆ ಹಾಕ್ಬಿಟ್ಟು ನೀರು ಬರ್ತದೆ, ನೀರು ಹಾಕಿ ಸಾಕು ಇಷ್ಟು. ಕಡೆಗೆ ಅದನ್ನ ಇದ್ರ ಒಟ್ಟು ಕಲಸಿ ಕಾಡ್ಬಿಟ್ರೆ ಅದು.
ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ಕಾಡ್ಬಿಟ್ರೆ ಅದು ಸಕ್ಕರೆ ಹಾಕಿ ಮತ್ತೆ ಎಂಥದ್ದು ಇಲ್ಲ.
ಚಲೋ ಉಬ್ಬಡದು.
ಆಯ್ಕತ್ತೆ.
ಮೊಟ್ಟೆ ಮೊಟ್ಟೆ.
ಆಯ್ತು ಆಯ್ತು, ಈ ಸಕ್ಕರೆ ನೋಡು, ಅದು ಹಾಗೆ ಕುದಿಸಲಾಗ್ತದೆ, ಅದು ಲಾಯ್ಕಾಗ್ತಿಲ್ಲ.
ಕುದಿದ ಮೇಲೆ ಹಾಕ.
ಯಾವ್ದಾ?
ಸಕ್ಕರೆ ಹಾಕಲ್ಲ.
ಹಾಂ, ಸಕ್ಕರೆ ಎಲ್ಲ ಕೂಡ್ಸು. ಯಾವ್ದಕ್ಕೆ ಕೇಳು, ಅದಕ್ಕೆ ಕುಡ್ಸು ಸಕ್ಕರೆ.
ಎಷ್ಟು ಹಾಕ?
ಸಕ್ಕರೆ ಹಾಕ್ತಾರೆ ಒಂದು ಐದಾರು ಚಮಚ ಹಾಕು. ಅದು ಸಿಹಿ ಆಗ್ತದೆ.
ಕೆಂಪು ಸಕ್ಕರೆ ಬೇಕಾದ್ರೆ ಇದ್ದು.
ಸಕ್ಕರೆ ಹಾಕುದು ಹಂಗೆ ಹೀಗೆ ಕುಡುದಲ್ಲೇ. ಒಳ್ಳೆ ಯಾಲಕ್ಕಿ ಪೌಡ್ರ್ ಇದ್ರೆ ಹಾಕುದು. ಕಷಾಯ ಇದಕ್ಕೆ ಇದೇ ಮಾಡ್ಕೊಳ್ರಿ. ಈಗ ಈಗ ಮನೆಗೆ ಹೋಗ್ಬಿಟ್ಟು.
1, 2, 3, 4, 5.
ಸಾಕೆ.
5 ಜನರಿಗೆ ಒಂದೊಂದು ಚಮಚ. 5 ಲೋಟ.
ಹ್ಞೂ.
5 ಲೋಟ ಮಾಡ್ತಾ ಇರೋದ್ರಿಂದ 5 ಚಮಚ ಸಕ್ಕರೆ ಹಾಕ್ಕೊಂಡಿದ್ದಾಗಿದೆ. ಹಾಗೆಯೇ ಚೆನ್ನಾಗಿ ಹಾಲು ಮತ್ತು ನೀರನ್ನು ಕುದಿಸೋಕೆ ಇಟ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ.
ಈಗ ಸ್ವಲ್ಪ ಯಾಲಕ್ಕಿ ಪೌಡ್ರ್ ಹಾಕ ನೋಡು.
ಹಾಕ್ತಾ ಇರ್ತೀವಿ ಏಲಕ್ಕಿ ಪೌಡರ್.
ಇದ್ದ.
ಇದು ಇವಾಗ ಚೆನ್ನಾಗಿ ಕುದ್ದಿರುವಂಥ ಹಾಲು ನೀರಿಗೆ ಕಾಮಕಸ್ತೂರಿ ಬೀಜವನ್ನು ಹಾಕ್ತಾ ಇದ್ದಾರೆ. ನಮ್ಮ ಕಡೆ ಇದಕ್ಕೆ ತಂಪಿನ ಬೀಜ ಅಂತ ಹೇಳ್ತಾರೆ. ಹೀಟ್ ಆದಾಗೆಲ್ಲ ಇದನ್ನ ಮಾಡ್ಕೊಂಡು. ಸಬ್ಜಾ ಸೀಡ್ಸು. ಹಾಗೆಯೇ ಇದು ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತೇಳಿ. ಇಸಬ್ಗೋಲು ಕೂಡ ದೇಹಕ್ಕೆ ತಂಪು. ಮೋಷನ್ ಎಲ್ಲ ಸರಿಯಾಗಿಲ್ಲ ಬಾಣಂತಿಯರಿಗೆ ಅಂದರೂ ಕೂಡ ಡಾಕ್ಟ್ರು ಇದನ್ನೇ ಬರ್ಕೊಡ್ತಾರೆ. ಇಸಬ್ಗೋಲ್ನ ಬಿಸಿ ನೀರಲ್ಲಿ ಕಡ್ಕೊಂಡು ಕುಡೀರಿ ಅಂತ ಹೇಳ್ತಾರೆ. ಈ ರೀತಿ ಮಾಡ್ಕೊಂಡ್ರಂತೂ ತುಂಬಾ ಒಳ್ಳೆಯದು, ಒಳ್ಳೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಬೇಕಾದರೆ ಬೆಲ್ಲ ಹಾಕ್ಕೋಬೋದು ಅಥವಾ ಕೆಂಪು ಕಲ್ ಸಕ್ಕರೆ ಹಾಕ್ಕೋಬೋದು, ಏನು ಬೇಕೋ ಅದನ್ನ ಹಾಕ್ಕೋಬೋದು. ಇದು ಏಲಕ್ಕಿ ಪುಡಿಯನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀವಿ ಸಕ್ಕರೆ ಜೊತೆಗೆ ಪೌಡ್ರ್ ಮಾಡ್ಕೊಂಡಿರುವಂಥದ್ದು.
ಹ್ಞೂ. ಇದ್ರಾಗ ಕರಡಿದ್ರೆ ಬಾಯಿಗೆ ಆಗ್ತದೆ.
ಈ ಸೆಕೆಗಾಲಕ್ಕೆ ನೀವು ಕೂಡ ಮಾಡ್ಕೊಂಡು ಕುಡೀರಿ, ತುಂಬಾ ಹೆಲ್ದಿಯಾಗಿರುತ್ತೆ.
ಹ್ಞೂ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈ ಸೆಕೆಗಾಲದಲ್ಲಿ ನೀವು ಕೂಡ ಮಾಡ್ಕೊಂಡು ಕುಡೀರಿ, ದೇಹವನ್ನು ತಂಪಾಗಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಮಲಬದ್ಧತೆ ಸಮಸ್ಯೆ ಇರುವವರು ಕೂಡ ಇದನ್ನ ಮಾಡ್ಕೊಂಡು ಕುಡೀರಿ, ಮೋಷನ್ ಕ್ಲಿಯರ್ ಆಗುತ್ತೆ. ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಕೆಲವೊಂದು ಎಕ್ಸಸೈಸ್ ಕೂಡ ಇದೆ. ಮಲಬದ್ಧತೆ ಸಮಸ್ಯೆ ನಿವಾರಣೆಗೆ ಕೆಲವೊಂದು ಎಕ್ಸಸೈಸ್ ಇದೆ. ಬೆಳಿಗ್ಗೆ ಟೈಮಲ್ಲಿ ಬಿಸಿ ನೀರು ಕುಡಿಯೋದ್ರಿಂದ, ಹಾಗೆಯೇ ರಾತ್ರಿ ಮಲಗುವಾಗ ಬಿಸಿ ಬಿಸಿ ನೀರು ಕುಡಿಯೋದ್ರಿಂದ ಕೂಡ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು. ನನಗೆ ಕಮೆಂಟಲ್ಲಿ ಕೇಳಿ ತುಂಬ ದಿನ ಆಗಿತ್ತು, ಆದಷ್ಟು ಬೇಗ ವಿಡಿಯೋ ಹಾಕಿ ಅಕ್ಕ ಅಂತ ಕೇಳಿದರೆ ಸ್ವಲ್ಪ ಲೇಟ್ ಆಯಿತು, ಸಾರಿ.
ನಾನು ಗ್ರಹ ಪ್ರವೇಶಕ್ಕೆ ಒಂದು ಮುತ್ತಿನ ಸರ ಮಾಡಿಸ್ಕೊಂಡೆ ಉಪ್ಪಣ ಶೆಟ್ಟಿ ಹತ್ರನೇ.
ನಾನು ಮುತ್ತಿನ ಸರದಂಗೆ ಇದ್ದರೆ ಇಲ್ಲಿ ಇದು ಬಂದು
ನಿನ್ನ ಮಧ್ಯೆ ಮಧ್ಯೆ ಬಂಗಾರದ ಇದು ಬಂದಲ್ಲ ನಿಂದು ಗುಂಡು, ಇದು ಬಂಗಾರದ ಗುಂಡು ಇಲ್ಲಿ.
ಇದು ಚಲೋ ಇದೆ, ಬೆಸ್ಟ್ ಇದ್ದು ಚಂದಕ್ಕಿದ್ದಲೆ ಗಾಯತ್ರಿ ನೋಡು, ರಾಶಿ ಉದ್ದಕ್ಕಿದ್ದಲೆ.
ಇನ್ನು ಮುತ್ತಿಷ್ಟು ಒಳದ್ದು ಕಿವಿದೆಲ್ಲ.
ಅಯ್ಯೋ.
ಕಿವಿದೆಲ್ಲ ಮಾಡಿಸ್ಕೊಳ್ಳ ಅನ್ಕೊಂಡು.
ನೋಡುವ, ಆಯ್ಕೊ ನೋಡುವ, ಹೆಂಗೆ ಕಾಣ್ತು ನೋಡುವ.
ನೀ ಒಂದ್ಸಲ ಹಾಕ, ನಿಂಗೆ ಯಾಕೆ?
ಏ, ನಂಗೆ ನಂದಲ್ಲ, ನಾನು ನೋಡುದಲ್ಲ, ನೀ ಬರೀ ಆಯ್ಕೊ. ಏ, ನನಗೆ ಆ ಕಡೆ ಆಯ್ತು, ನನ್ಗೆ ಆಯ್ಕೊಂಡು ಚಲೋ ಕಾಣ್ತೀವಿ. ಏ, ನನಗಂತೂ ರಾಶಿ ಉದ್ದ ಮರೈತಿ ಇದು, ನನ್ನ ಮುಳುಕು ಹೋಗ್ತಿದ್ದಲ್ಲಿ ಹೋಟೆಲ್ ಹೋಗಿ ಸರ ಹಾಕಿದ್ರೆ ಅಯ್ಯೋ ಅಯ್ಯೋ.
ಪದಕನ ಚಂದ ಇದಲ್ಲ.
ಚಂದ ಇದು.
ರೇಟ್ ರಾಶಿ ಆತು, ಅದು ಚಲೋ ಆಯ್ತು.
ಚಂದಕ್ಕಿದ್ದಾರೆ, ಮಸ್ತಿದ್ದಾರೆ ನೋಡು. ಅಯ್ಯಪ್ಪ,
ಈ ರುದ್ರಾಕ್ಷಿ ಸರಕ್ಕೆಲ್ಲ ಹಿಂಗೆ ಮಾಡಿರ್ತವಲ್ಲ.
ಹಾಂ, ಅದು ಈಚೆ ಒಂದು ಈಚೆ, ಹ್ಞೂ, ಹಾಗೆ ಮಾಡಿ ಚಲೋ ಆಯ್ತು.
ನಂಗೆ ಇಷ್ಟು ಉದ್ದಕ್ಕೆ ಗೊತ್ತು ಹೊಟ್ಟೆ ಹೊಕ್ಕಳು.
ಈಗೂ ಅಷ್ಟೇ ಬಂದದ್ದು.
ಕರಿಮಣಿಕ್ಕಿಂತವ ಸ್ವಲ್ಪ ಉದ್ದ ಇಡ್ಸಿದೆ, ಯಾಕೆಂದ್ರೆ ಕರಿಮಣಿ ಎಷ್ಟು, ಕರಿಮಣಿ ಎಷ್ಟು ಉದ್ದ
ಚಂದ ಇದೆ. ಇದು ಒಂದು ಸರ ಹಾಕೋದ್ರು ಸಾಕು.
ಕರಿಮಣಿ ಸೈಜೇ ಪುಲಾಗ ಹೇಳಿ ಸ್ವಲ್ಪ ಉದ್ದ ಇಡ್ಸಿದೆ.
ಆಯ್ತು, ಚಂದ ಆಯ್ತು.
ಚೆನ್ನಾಗಿದೆ.
ಒಂದು ಸರ ಸಾಕು.
ಇದು ರಾಶಿ ಇಷ್ಟ ಆಯ್ತು. ಇದು ಅವರೇ ಚಾಯ್ಸ್ ಮಾಡೋದು. ನಾನು ಇದ್ರ ಪೆಂಡೆಂಟ್ ಇಡೀ ಯೋಚನೆ ಮಾಡಿದ್ಮೇಲೆ ಬರೀ ಸರ ಮಾಡಿಸುವ, ಇಷ್ಟದೇ ಸರ ಮಾಡಿಸುವ ಅಂದ್ಕೊಂಡಿದ್ದೆ. ಅವ್ರು ಲೊಕೆಟ್ ಇಟ್ಟರೆ ರಾಶಿ ಚಂದ ಕಾಣಿಸ್ತು.
ಲೊಕೇಟ್ ಇಟ್ಟ ಚಲೋ ಆಯ್ತು. ಲೊಕೇಟ್ ಕಟ ಹೋಗ್ತಾ ಕಡೆ.
ಇಲ್ಲೇ ಇಡ.
ಇಲ್ಲಿ ಎಡ.
ಹಾಂ, ಇಲ್ಲಿ ಲೊಕೆಟ್ ಕಟ್ಟಾಗ್ತದೆ. ಅದು ವೇಟಿಗೆ, ಅದಕ್ಕೆ ಲೊಕೆಟಿಗೆ ಎಷ್ಟು ವೇಟ್ ಇರುತ್ತೋ ಅಷ್ಟೇ ಸರನೂ ಮಾಡ್ತೇವೆ ಅನ್ಕೊಂಡು.
ಚಲೋ ಆಯ್ತು.
ಮೊದಲು ಹೈದ್ರಾಬಾದಿಂದ ತಂದಾಗಿತ್ತಲ್ಲ ಮುತ್ತುದು, ಒರಿಜಿನಲ್ ಮುತ್ತು.
ಚಲೋ ಇದೆ. ಮತ್ತೆ ಚಂದಾಗಿದೆ.
ಅದೀಗ ಒಂದು ಕಿವಿದು ಮಾಡಿಸ್ಕೊಳ್ಳ ಅನ್ಕೊಂಡೆ. ಬಳೆನೂ ಮಾಡಿಸ್ಕೊಳ್ಳಕ್ಕೆ ಹೋದ್ರಲ್ಲಿ.
ಹಾಂ, ನೀ ಬಳೆ ಮಾಡ್ಕೊ, ಕಿವಿದು ಬೇಡ.
ಕಿವಿದಿದ್ದು ನನ್ನ ಹತ್ರ ಮುತ್ತಿದ್ದು.
ಹಾಂ, ಬಳೆ ಮಾಡ್ಕೊ, ಚಂದ ಆಯ್ತು.
ಆರೊಂದು ಕುಡುಕಿದ್ದು ಅಷ್ಟೇ, ಕುಡುಕಿ ಕೆಳಗೊಂದು ಜೋಲು.
ಅಲ್ಲದೆ ಬಳೆ ಕೈಲಿ ಮುಟ್ಕೊಂಡ್ರು ಅಂತೆ ಅದೇ ಮಾಡೋಡಿಲ್ಲ, ಬಂಗಾರನೇ ಹಾಕೋದು ತುಕ್ಕ ಆಯ್ಕತ್ವರೆ ಇಟ್ಟೆಲ್ಲ ಜನ ಚಂದಕ್ಕೆ.
ನಂಗೂ ಗೊತ್ತು ಮೊದಲು.
ಹಾಂ, ಇದು ಉಟ್ಕೊಳ್ಬೇಕು, ಚಂದ ಕಾಣ್ತು. ಬಂಗಾರದ ಚಟ್ಟಿ ಕೊಡುದು.
ಬರೀ ಮುತ್ತಿಗೆ 40,000 ಇದಿದು.
ಹೌದು, ಚಂದ ಇತ್ತು ಅದೇ ಬೆಳ್ಳಿ ಬಂಗಾರ.
ಇದು ಬೆಳ್ಳಿದು ಸುಟ್ಕೊಳ್ಳೋದು.
ಹ್ಞೂ, ಬೆಳ್ಳಿ ಸುಟ್ಕೊಳ್ಳೋದು. ಅಲ್ಲ, ಬ್ರೇಸ್ಲೆಟ್ ಕೈಗೆ ಆ ಮಕ್ಕಕ್ಕೊಂದು ಇನ್ನೂ ಒಂದು ಮಾಡ್ಕೊ, ಎರಡು ಮೂರು ಆಗ್ತು.
ನಂಗೊಂದು ಬ್ರೇಸ್ಲೆಟ್ ಮಾಡ್ಕೊಂಡು ಮಕ್ಕಳು ಕರಿಮಣಿ ಬ್ರೇಸ್ಲೆಟ್. ಇದು ಜಾಸ್ತಿ ಎಲ್ಲರೂ ಫಂಕ್ಷನಿಗೆ ಮಾತ್ರ ಹಾಕೋದಲ್ಲಿ. ಕರಿಮಣಿ ಸ್ವಲ್ಪ ಉದ್ದಿದ್ರೆ ಚೆನ್ನಾಗಿ ಕಾಣ್ತಾನೆ ನೋಡಿದೆ. ಯಾರು ಹಾಕಿ ಇದು ಉದ್ದದೇ ಚಲೋ ಕಾಣಿಸ್ತು ಮಾಡಿದೆ. ಇಷ್ಟು ಗಿಡ್ಡಾದ್ರೂ ಚಂದವೇ ಕಾಣಿಸ್ತಿತ್ತು. ಇದು ಮೇಲೆ ಇದು ಕರಿಮಣಿ ಉದ್ದಿದ್ರು ಚಲೋ ಕಾಣಿಸ್ತಿತ್ತು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.